ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಇದು ಹಳ್ಳಿಕಟ್ಟೆ ಹತ್ರ ಬಂದಿದ್ದೀನಿ. ಉಮಾ ಪೂಜೆ ಮಾಡೋಕ್ಕೆ ನೀರು ತಗೊಂಡು ನೀರು ತೊಳಿತಾ ಇದೆ. ನೀರು ಖಾಲಿ ಆಗೋಗಿರೋದಕ್ಕೆ ನೀರು ತರಕ್ಕೆ ಹೋಯ್ತು ನಮ್ಮ ಅಕ್ಕ. ಇಲ್ಲಿ ನೋಡಿದ್ರೆ ಕೋತಿ ಒಂದಿಲ್ಲ ಐತೆ. ಅಲ್ಲಿ ನೋಡಿ ಎಷ್ಟು ತೀಟ್ಕೆ ಮಾಡ್ತೈತೆ ಅವಾಲಿದ್ದ. ನಮ್ಮ ಗೋಕುಲ ಆಯ್ ಆಯ್ ಅಂತ ಹೇಳಿದ್ರೆ ಕೋತಿಗೆ. ಹೋಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದೆ ನಾಗರಕಟ್ಟೆ. ಇದು ನಮ್ಮಮ್ಮ ಹರಕೆ ಮಾಡ್ಕೊಂಡಿತ್ತು. ಇದು ಚಿಕ್ಕ ನಾಗಪ್ಪ ಮೊಟ್ಟೆ ಇಲ್ಲೇ ಇಲ್ಲೇ ಇಡೋದು ದೇವ್ರಿಗೆ. ಕೋತಿ ಅವಲಿದೆ, ಎರಡು ಕೋತಿ ಇದಾವೆ. ನಮ್ಮ ಅಕ್ಕನ ಆಟ ಆಡಿಸ್ತಾ ಇದ್ದಾವೆ ಹೋಗತ್ತ ಕೋತಿ. ಕಟ್ಕೆ ಹಿಡ್ಕೊಂಡೈತೆ ಆದ್ರೂ ಆ ಮರದಾಗ ಐತೆ ಒಂದು ಅಲ್ಲ ಐತೆ ನೋಡಿ. ಹಂಗ
ಇನ್ನೊಂದ್ಸರಿ ಹಾಲಾಗಕ್ ಬರ್ತೀವಲ್ಲ, ಏನೋ ಹೇಳ್ಕೊಟ್ರೆ ಅದೇ ತೋರ್ಸ್ಕೊಟ್ರೆ ಅದೇ ಹಿಡ್ಕಂತಾನೆ. ತಗಲ್ಲೇ ಬಳ್ಕೋಬೇಕಾ?
ಫ್ರೆಂಡ್ಸ್, ಇವಾಗ ತಾನೇ ಅದೇನಮ್ಮ
ಕಾಸಿದಾರ ಅಂಗ್ನೂಲ್ ಅಂಗ್ನೂಲ್
ಅಂಗನೂಲು.
ಹಂಗ ಏನೋ ಗೊತ್ತಿಲ್ಲ ನಂಗೆ.
ಇದು ಅಂಗ್ನೂಲ್ ಫ್ರೆಂಡ್ಸ್. ನಾವು ಊರ್ ಕಡೆ ಎಲ್ಲ ಹಾಕ್ತೀವಿ. ಎಷ್ಟ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ಹೇಳಿ.
ನಿಮ್ಗೆ ಗೊತ್ತು, ನಾನು ಹೇಳ್ಬೇಕಲ್ಲ. ಒಟ್ಟು 11 ಮಾಡಿ ನೀಯಲ್ಲ ಗೋಕುಲ.
ಇದೇನಮ್ಮ
ಇದೇ ಮೇನು.
ನಿಮ್ಮ ಅಮ್ಮಂಗೆ ಹಿಡ್ಕೋಬೇಕು.
ಏ ನಾವಲ್ಲಿ
ತಲೆ ಮೇಲೆ.
ಅತ್ತೆಗೆ ಚೆನ್ನಾಗಂತ
ಬೀಳ್ತೀಯಾ? ಫ್ರೆಂಡ್ಸ್, ನಮ್ಮ ಗೋಕುಲ್ ಎಷ್ಟು ತೀಟ್ಕೆ ಮಾಡ್ತಾನೆ. ಎಲ್ಲ ಸ್ಕೂಲ್ ಹುಡುಗರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದಾರೆ ನೋಡಿ. ಇವಾಗ ತಾನೇ ಸ್ಕೂಲ್ ಬಿಟ್ಟರು.
ಸ್ಕೂಲಲ್ಲೇ ಇರೋದು ಅಂತ ಹೇಳಿ.
ಇದು ಸೋಲದೇವನಹಳ್ಳಿ ಸ್ಕೂಲ್ ಒಳಗಡೆನೆ ಹಳ್ಳಿ ಮರ ಇರೋದು, ಹಳ್ಳಿ ಕಟ್ಟೆ.
ಗೋಕು ಹೊಡ್ಕಂತ ಹಬ್ಬ ಹಬ್ಬ ಐತಂತ.
ಕರೆಕ್ಟ್ ಆಯ್ತು.
ಇದು ಎಲ್ಲ ನೈವೇದ್ಯಕ್ಕೆ ಇಕ್ಕಿರೋದು ಫ್ರೆಂಡ್ಸ್.
ಎಲ್ಲ ಇಕ್ಬಿಡ್ಲಮ್ಮ?
ಕಟ್ತಾ ಇದ್ದಾರೆ
ಸರಿ.
ನೋಡಿ ಫ್ರೆಂಡ್ಸ್, ಉಮಾ ಕಟ್ತಾ ಇದ್ದಾರೆ.
ಒಂದು
ಇವನು ಕೀಟತನ ಮಾಡ್ತಾನೆ ಅದಕ್ಕೆ.
ಕಂಕಣ ಕಟ್ಟಿಸ್ಕೊಂತ ಇದ್ದೀನಿ.
ಗೋಕುಲ.
ಹಾ, ಕೋತಿ ಬರ್ತವೆ ಅಂತ ನಿಮ್ಗೆ ಕರೆದಿದ್ದು, ಆ ಕೋತಿ ನೋಡ್ಸಕ್ಕೆ.
ಎಲ್ಲ ಕಡೆ ಬಂದು ಬಂದು ನಿಂತ್ಕೊಂಡ್ಬಿಟ್ಟವ ಇವು.
ಫ್ರೆಂಡ್ಸ್, ಇಲ್ಲಿ ಕೋತಿ ಬಂದೇವೆ ಜಾಸ್ತಿ, ಅದಕ್ಕೆ ಆತ್ರ ಆತ್ರಗೆ ಪೂಜೆ ಮಾಡ್ತಾ ಇದ್ದೀವಿ. ನಿಧಾನಕ್ಕೆ ಮಾಡುಮ.
ತಿಂದ್ರೆ ತಿನ್ಲಿ, ಆದ್ರೆ ಮೈ ಮೇಲೆ ಬಂದ್ಬಿಟ್ರೆ ಅಂತ.
ಹಾಂ ಹಾಂ ನೋಡಿ ಫ್ರೆಂಡ್ಸ್, ಎಷ್ಟು ಆತ್ರ ಆತ್ರ ಮಾಡ್ತಾ ಇದ್ದಾರೆ ಉಮಾ ಅವರು.
ಅಯ್ಯೋ, ಕಡ್ದ್ಬಿಡುತ್ತೆ, ಅವಾಗಲೇ ಬಂದ್ಬಿಟ್ಟಿತ್ತು ಅದಕ್ಕೆ. ಹಿಂಗೇನ ಮಾಡೋದು?
ಎಷ್ಟು ಅದಕ್ಕಿಂತ ಒಂದು ದೊಡ್ಡದು ಬಂತು. ಹಾಯ್.
ಅಮ್ಮ, ಬೆಂಕಿ ಪಟ್ಟಣ ಕೊಡ್ಬಾರ. ಬರ್ತವೆ ಅನ್ನೋ ಚಿಂತೆ. ದೂರದಿಂದ ವಿಡಿಯೋ ಮಾಡ್ಬೇಕು.
ಕೋತಿ ಜಾಸ್ತಿ ಬಂದೇವಿಲ್ಲಿ, ಅದಕ್ಕೆ ಪೂಜಾ ಬೇಗ ಬೇಗ ಮಾಡ್ತಾ ಇದೀವಿ. ಗೋಕುಲ ಅಲ್ಲಿದ್ದ ಬರೇ ತೀಟ್ಕೆ ಮಾಡಿದ್ದೇ ಮಾಡ್ತಾ ಇದ್ದಾನೆ. ಇಲ್ಲಿ ಬೇರೆ ಹುಡುಗರ ಇದ್ದಾರೆ, ಇಲ್ಲಿ ಆಟ ಆಡ್ತಾ ಇದ್ದಾರೆ. ಅವ್ನು ನೋಡಿ, ಅವ್ರನ್ನ ನೋಡಿಬಿಟ್ಟು ಇವನು ಜೋರ ಕೇಕ್ ಹಾಕ್ತಾ ಇದ್ದಾನೆ.
ಪೂಜೆ ಮಾಡೋರ್ಗು ಆಮೇಲೆ ಕೋತಿ ಬಂದ್ರೆ ಪರವಾಗಿಲ್ಲ, ತಿನ್ಲಿ.
ಹ್ಞೂ, ಇದಕ್ಕೆ ಅವಾಗೆ ಜಾಸ್ತಿ ದಿವಸ ಆಯಿತು, ಕಾಲ ಕೂಡ್ ಬಂದೈತಿ ಇವತ್ತು.
ಫ್ರೆಂಡ್ಸ್, ನಮಗೆ ಗೊತ್ತಿರೋಷ್ಟು ನಾವು ಮಾಡಿದೀವಿ. ತಪ್ಪು ಒಪ್ಪು ಎಲ್ಲ ದೇವ್ರ ಕಡೆ ಬಿಟ್ಟಿರೋದು.
ಏ ದೇವ್ರ ತಗೋಬೇಡ. ಅವ್ನು ಉಂಡೆ ಎತ್ಕೊಂತವ್ನು ನೋಡಿ ಗೋಕುಲ್ ಗೋಕುಲ್ ಫ್ರೆಂಡ್ಸ್.
ಏನ್
ದೇವ್ರದ್ದು ಉಂಡೆ ತಗೊಂಡು ತಿಂತವನೆ. ಕಾಯಿ ಹೊಡ್ದಾಗ ಬೇಗ ಬರ್ತವೆ. ಇಲ್ಲಿ ಕೋತಿದೊಂದು ಕಾಟ ಫ್ರೆಂಡ್ಸ್, ಅದಕ್ಕೆ ಬೇಗ ಬೇಗ ಹತ್ರ ಹತ್ರ ಅವಾಗಲೇ ಬಂದ್ಬಿಟ್ಟಿತ್ತು ಫುಲ್ಲು. ದೇವ್ರಿಗೆ ಇಕ್ಕಕ್ಕೂ ಬಿಡಲ್ಲ, ಪ್ರಸಾದ ತಿಂದ್ಬಿಡುತ್ತೆ ಅಂದ್ಕೊಂಡಿದ್ವಿ. ಇಲ್ಲಿ ನೋಡಿ ಕಾಯ್ತಾ ಇದ್ದಾವೆ ಈಗ, ಎಷ್ಟೊಂದಿದಾವೆ, ಮೇಲಿಂದ ಇಳಿತಾ ಇದ್ದಾವೆ. ಅಲ್ಲಿ ಒಂದು ಮೂರ್ನಾಲ್ಕು ಇದ್ದಾವೆ ನೋಡಿ. ಅಲ್ಲೊಂದು ಮರ ಅಳ್ಳಾಡ್ತೈತಾ. ನಮ್ಮಮ್ಮ ಕೋತಿ ಓಡಿಸ್ಕೊಂಡು ನಿಂತವ್ರೆ. ಏ ಗೋಕು, ಪ್ರಸಾದ ಮುಟ್ಟಬೇಡ, ಈ ಕಡೆ ಬಾ. ಇಲ್ಲಿ ಹೈ ಹೈ, ಕಡ್ಡಿ ತಗೊಂಬಮ್ಮ, ಕಡ್ಡಿ ತಗೊಂಬ. ಈ ಕಡೆ ಐತೆ. ತೆಂಗಿನಕಾಯಿ ಹೊಡೆದಿದ್ದಕ್ಕೆ ಹಾಕ್ ನೀರು.
ಎಲ್ಲೋಡಕ್ ನಾವು?
ಇಲ್ಲ ಹೊಡಕ. ಈ ಕಡೆಯಿಂದ ನೋಡಿದ್ರೆ ಆ ಕಡೆ ಬರುತ್ತೆ, ಆ ಕಡೆಯಿಂದ ಈಗ ನೋಡಿದ್ರೆ ಈ ಕಡೆ ಬರುತ್ತೆ ಫ್ರೆಂಡ್ಸ್. ಹುಷಾರು ನೋಡಿ ಹೆಂಗ್ ಕೂತ್ಕೊಂಡಿದ್ದಾವೆ.
ಅದೊಂದು ಬೆಳಗ್ಗೆ ಹೊಡೆದು ಹಾಲು ಹಾಕಿ
ಇಲ್ಲೊಂದು ಬಂದೈತೆ ಫ್ರೆಂಡ್ಸ್, ಇಲ್ಲೆಲ್ಲ ಹೋಯ್ತು ನೋಡಿ, ಇಲ್ಲೈತೆ. ಯಾಕೆ
ಫ್ರೆಂಡ್ಸ್, ಇಲ್ಲಿ ಮಾತ್ರ ಸಿಕ್ಕಾಪಟ್ಟ ಫುಲ್ ಕೋತಿ ಇದಾವೆ, ಬರೀ ಆತ್ರ ಆತ್ರ ಆಗೋಗ್ಬಿಡುತ್ತೆ ಯಾಕೋ.
ಆದ್ರೆ ಏನಾಗಿಲ್ಲ, ಪರವಾಗಿಲ್ಲ. ನೀ ಮಾಡಿದ್ರೆ ನೀಟಾಗಿ ಮಾಡಿದ್ವಿ, ಹಿಂಗ ದೇವ್ರಿಗೆ ಬಿಟ್ಟಿದ್ದೀನಿ.
ಗೋಕುಲ ಗೋಕುಲ ನೋಡಲ್ಲಿ ಬಂತು ಕೋತಿ. ಹಾಲ
ನೀರಿಲ್ಲ.
ಏ ಹಾಲು ಹಾಕಿದೆಯಲ್ಲ, ಮತ್ತೆ ಹಾಕಿದ್ ಮಾಡ್ತು ಬಿಡು.
ಹ್ಞೂ, ಅದಕ್ಕೆ ಹಂಗೆ ಇಕ್ತೀನಿ ಬಿಡು.
ಹಾ.
ಪೂಜೆ ಮುಗೀತು, ಇವಾಗ ತಾನೇ ಬಂತು.
ತಿನ್ನು ತಿನ್ನು ತಿನ್ನು, ನಿಧಾನಕ್ಕೆ ತಿನ್ನು, ಒಂದೊಂದೇ ಬರ್ತಿದ್ದೇವಂತೆ.
ಚಿಕ್ಕ ಪಾಪು ಐತೆ ಪಾಪ. ನೋಡಿ ಫ್ರೆಂಡ್ಸ್, ಎಷ್ಟು ಜೋರ ಬಂತು.
ಬರ್ಲಿ ಫ್ರೆಂಡ್ಸ್, ಇವಾಗ ಬಂದು ತಿನ್ಲಿ. ಗಾಡಿಲಿ ಹೋಗೋಣ.
ನಡಿ ಬಾ.
ನಮ್ ಪೂಜೆ ಮಾಡಿದಕ್ಕೂ ಸಾರ್ಥಕ ಆಯ್ತು.
ಅವಾಗೇ ಇದು ದೊಡ್ಡದು ಕೋತಿ ಮೈ ಮೇಗೆ ಬರುತ್ತೆ.
ಇವಾಗ ದೇವ್ರೇ ಬಂದು ತಿನ್ನಂಗೆ ನಮ್ಗೆ ಪ್ರಸಾದ ತಿಂದ್ರೆ. ನಾವು ಫ್ರೆಂಡ್ಸ್, ನಾವು ಅಡುಗೆ ಮಾಡಿದ್ದಕ್ಕೂ ಸಾರ್ಥಕತೆ ಆಯ್ತು ನೋಡಿ.
ಐತೆ.
ಪೂಜೆ ಮಾಡಿದ್ದಕ್ಕೆ ಬಂದು ತಿಂತಾ ಇದ್ದಾವೆ, ಖುಷಿ ಆಯ್ತು ನಮ್ಗೆ. ಬಾ ಫ್ರೆಂಡ್ಸ್, ಪೂಜೆ ಎಲ್ಲ ಚೆನ್ನಾಗೈತೆ ಇರೋದ್ರಲ್ಲಿ. ಮತ್ತೆ ಆಮೇಲೆ ನಾವು ಪೂಜೆ ಮಾಡಿ, ನಾವು ಅಡುಗೆ ಮಾಡಿ ಬೆಳಗ್ಗೆನ ಉಪವಾಸ ಇರೋದಕ್ಕೂ ಒಂದು ಸಾರ್ಥಕತೆ ಆಯಿತು. ನಾವು ಪೂಜೆ ಮಾಡಿದ ತಕ್ಷಣ ದೇವ್ರ ರೂಪದಲ್ಲಿ ಕೋತಿಗಳೆಲ್ಲ ಬಂದು ಪ್ರಸಾದ ತಿಂತಾ ಇದ್ದಾವೆ. ಇವಾಗ ಹೋಗಿ ನಾವೆಲ್ಲ ಪ್ರಸಾದ ಊಟ ಮಾಡಬೇಕು.
ಊಟ ಮಾಡ್ಬೇಕು, ಇನ್ನ ಊಟ ಮಾಡಿಲ್ಲ.
ಏನೆಲ್ಲ ಮಾಡಿದೀವಿ ಅಂತ ತೋರಿಸ್ತೀವಿ, ಬನ್ನಿ.
ಅವಾಗ ಎಷ್ಟು ಮುಂದೆ ಹೋಗ್ತಾ ಇದ್ದಾನೆ.
ಓಡೋನು ಓಡು.
ಹ್ಞೂ.
ನಮಗ ಕರಿಗಡುಬು ಎಲ್ಲ.
ನೋಡಿ ಫ್ರೆಂಡ್ಸ್, ಗೋಕುಲ್ ಗೌಡ ಇವಾಗ ನಮ್ಮ ಹತ್ರ ಬಂದಿದ್ದಾನೆ. ಇಷ್ಟೊತ್ತವರೆಗೂ ಅವ್ರ ಅಪ್ಪಾಜಿ ಹತ್ರ ಇದ್ದ, ಚೇಂಜ್ ಆಗ್ತಾ ಇರ್ತಾನೆ ಅವಯ್ಯ.
ಸುಮ್ಮನೆ ಇರ್ಬೇಕು ಗೋಕುಲ.
ಫ್ರೆಂಡ್ಸ್, ಇವಾಗ ತಾನೇ ಮನೆಗೆ ಬಂದೆ. ಉಮಾ, ಏನೇನು ಅಡುಗೆ ಮಾಡಿದೆ ಉಮಾ? ಎಲ್ಲ ಒಂದ್ಸರಿ ಹೇಳು.
ಕಡುಬು, ಕಾಳು ಪಲ್ಯ, ಅನ್ನ, ಒಬ್ಬಟ್ಟು ಸಾರು, ಸಂಡಿಗೆ, ಕೋಸಂಬರಿ.
ಚ ಹಾಂ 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 ಹಾಂ
ಇದು ನಾವು ಇದು ಅವರೇ ಬೇಳೆ ಇರುತ್ತಲ್ಲ, ಅದು ಕಾಳದು ಹಂಗೆ ಹಸಿ ಕಾಳೆ ಚೆನ್ನಾಗಿ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕಿರೋದು.
ಹಾಂ ಹಾಂ.
ಊರ ಕಡೆ ಎಲ್ಲ ಹಂಗೆ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ ಇದು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಕೆ ಬನ್ನಿ ಫ್ರೆಂಡ್ಸ್.
ಊಟ ಮಾಡಿ ಮಾತಾಡ್ತೀನಿ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಹಶು.
ಇವತ್ತು ಫುಲ್ ಎಲ್ಲರಿಗೂ ಹಸ್ವಾಗ್ಬಿಟ್ಟೈತೆ, ಎಲ್ಲರೂ ಒಂದತ್ತಿದ್ರು. ಹಂಗಾಗಿ ಇವಾಗ
ಇವ್ರು ಇರಲಿಲ್ಲ, ಇದು ಮೂರನೇ ಟೈಮ್.
ಆಯ್ತು ಬಿಡಮ್ಮ, ನಾವು ಹಸ್ಕೊಂಡಿರೋಕ್ಕಲ್ಲ. 9 ಗಂಟೆ 8:30 ಅಂದರೆ 8:30ಗೆ ಊಟ ಇರ್ಬೇಕು ನಮ್ಮ ಮನೆಗೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ಸಿಗೋಣ.
ಸಾಕಾಗ್ತೈತೆ.